ನಮಸ್ತೆ ಫ್ರೆಂಡ್ಸ್, ನಿಧಿ ವ್ಲಾಗ್ಸ್ ಕನ್ನಡಗೆ ಸ್ವಾಗತ. ಇವತ್ತು ಬದನೆಕಾಯಿ ಹೆಣ್ಗಾಯಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಒಂದು ಬಾಣಲಿಗೆ 2 ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಕೊತ್ತಂಬರಿ ಬೀಜ 1.5 ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದ ನಂತರ 2 ಸ್ಪೂನಷ್ಟು ಬಿಳಿ ಎಳ್ಳನ್ನ, ಚಿಕ್ಕ ಸ್ಪೂನಲ್ಲಿ 2 ಬಿಳಿ ಎಳ್ಳನ್ನ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೋಬೇಕು. ಅದಾದಮೇಲೆ 1/4 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೋಬೇಕು. ಅದಾದ ನಂತರ 4 ಬ್ಯಾಡಗಿ ಮೆಣಸಿನಕಾಯಿನ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಒಂದು ಕಾಲು ಬಟ್ಲಷ್ಟು ಕೊಬ್ಬರಿನ ಕಟ್ ಮಾಡಿಟ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಆಗೋಂಗೆ, ಸ್ವಲ್ಪ ಬೆಚ್ಚಗಾಗೋಂಗೆ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗೆ. ಅದನ್ನಾದಮೇಲೆ ಸ್ವಲ್ಪ ಜೀರಿಗೆನ ಫ್ರೈ ಮಾಡ್ಕೊಳ್ಳಿ. ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನಾನು ವೀಡಿಯೋಲಿ ತೋರಿಸ್ತಾ ಇರೋಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ನಿಮಗೆ. ಅದಾದ ನಂತರ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿ ಇಟ್ಕೊಂಡಿರೋದನ್ನ ಅದಕ್ಕೆ ಹಾಕಬೇಕು. ಮತ್ತು ಅರ್ಧ ಈರುಳ್ಳಿನ ಅದಕ್ಕೆ ಹಾಕ್ಕೊಂಡು, ಕಟ್ ಮಾಡಿ ಇಟ್ಕೊಂಡಿರೋ ಅರ್ಧ ಈರುಳ್ಳಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಒಂದು ಬಾಣಲೆಗೆ ಅಥವಾ ಒಂದು ಕುಕ್ಕರ್ ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಅರ್ಧ ಈರುಳ್ಳಿ ಅಥವಾ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಕುಯ್ಕೊಂಡಿರೋ ಅಂಥ ಬದನೆಕಾಯಿನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಬದನೆಕಾಯಿ ಫ್ರೈ ಆಗಬೇಕು. ಫ್ರೈ ಆಗಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗೆ ಫ್ರೈ ಆಗಬೇಕು ಬದನೆಕಾಯಿ. ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ದೀನಲ್ವ, ಆ ಥರ ನೀವು ಬಿಗಿನರ್ಸ್ ಆಗಿದ್ದರೆ ಮಾತ್ರ ಹೇಳ್ತಾ ಇದ್ದೀನಿ ಇದನ್ನು. ಸ್ವಲ್ಪ ಎಣ್ಣೆಯಲ್ಲಿ ಪರ್ಪಲ್ ಬದನೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನೇ ಕೂಡ ನೀವು ಅದರೊಳಗಡೆನೆ ಹಾಕ್ಕೊಂಡು ಚೆನ್ನಾಗಿ ನೋಡಿ, ಎಣ್ಣೆ ಸೈಡಲ್ಲೆಲ್ಲ ಪೂರ್ತಿ ಬಿಡಬೇಕು ನಿಮಗೆ. ಎಣ್ಣೆ ನೋಡಿ ಸೈಡಲ್ಲಿ ಹೆಂಗೆ ಬಿಡ್ತಾ ಇದೆ, ಅದೇ ಥರ ಎಣ್ಣೆ ಬಿಟ್ಟರೆ ನಿಮಗೆ ಅದರಲ್ಲಿ ಉಳಿದಿರೋ ಅಂಥ ಸ್ವಲ್ಪ ಹಸಿ ಸ್ಮೆಲ್ ಕೂಡ ನಿಮಗೆ ಹೊಟ್ಟೋಗುತ್ತೆ ಈ ಥರ ಎಣ್ಣೆ ಬಿಡೋ ಥರ ಹುರ್ಕೊಂಡ್ರೆ. ಮತ್ತು ಮಿಕ್ಸಿ ಜಾರನ್ನ ತೊಳೆದು ಎಷ್ಟು ನೀರು ಆಗುತ್ತೋ ಅಷ್ಟು ನೀರನ್ನ ನೀವು ಅದರೊಳಗಡೆ ಸೇರಿಸ್ಕೊಂಡ್ರೆ ಸಾಕು. ಮಸಾಲೆನ ವೇಸ್ಟ್ ಮಾಡಬೇಡಿ. ಚೆನ್ನಾಗೆ ನಿಮ್ಗೆ ಎಷ್ಟು ನೀರು ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವಿಸಿಲ್ ನಾನೇ ನೀವು ಪ್ರೆಷರ್ನ ತೆಗೆದ್ಬಿಟ್ರೆ ಪರ್ಫೆಕ್ಟ್ ಬ್ರಿಂಜಾಲ್ ಕರಿ ಅಥವಾ ಎಣ್ಣೆ ಬದನೆಕಾಯಿ ರೆಡಿಯಾಗಿರುತ್ತೆ. ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ. Thank you so much.